ವೀಕ್ಷಕರೇ, ಇದು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ಪಟ್ಟಣ. ಹೂವಿನ ಪೊಡಂಗಿಲೆ ಎಂದು ಅಂದಿನ ಕಾಲದಲ್ಲಿ ಹೆಸರುವಾದಂತಹ ನಗರ ಇಂದು ಹೂವಿನ ಹಡಗಲಿಯಾಗಿದೆ. ಇದು ವಿಜಯನಗರ ಸಾಮ್ರಾಜ್ಯ ಮತ್ತು ಚಿತ್ರದುರ್ಗ ಹರಪನಹಳ್ಳಿಯ ಪಾಳೆಗಾರರಿಗೆ ಘಮಘಮಿಸುವ ಮಲ್ಲಿಗೆ ಹೂಗಳನ್ನು ಸರಬರಾಜು ಮಾಡುತ್ತಿತ್ತು. ಇಂದಿಗೂ ಇದು ಮಲ್ಲಿಗೆಯ ನಾಡೆಂದೇ ಪ್ರಸಿದ್ಧ. ನೋಡಿ, ಹೂವಿನ ಹಡಗಲಿಯ ಪ್ರಮುಖ ರಸ್ತೆಗಳು. ಇದು ಅಂಬೇಡ್ಕರ್ ಸರ್ಕಲ್, ಚಾಂಗದೇವ ದರ್ಗಾ, ಶಾಸ್ತ್ರಿ ಸರ್ಕಲ್, ಪುರಸಭೆ ಕಾರ್ಯಾಲಯ ಹೂವಿನಹಡಗಲಿ. ಇದು ಹಳೆಯ ಬಸ್ ನಿಲ್ದಾಣದ ರಸ್ತೆ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಹೂವಿನಹಡಗಲಿ. ನಮಸ್ಕಾರ.